ಸೊ ಇದರ ಬಗ್ಗೆ ನಾವು ಯೋಚನೆ ಮಾಡಬೇಕಾದ ಕಾಲ ಬಂದಿದೆ. ಅಂದ್ರೆ ಚಳವಳಿಗಳು ಯಾಕೆ ನಿಂತು ಹೋಗ್ಬಿಟ್ಟಿದೆ ಅಂತ ನಮಗೆ ಅನಿಸುತ್ತಂದ್ರೆ, ಇದರ ಬಗ್ಗೆ ಯೋಚನೆ ಮಾಡಿ ಅಂದ್ರೆ ನಿಜವಾಗಿ ಯಾವುದರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು ಮತ್ತು ಇದರ ಒಳಗಡೆ ಈಗ ಅಸ್ಪೃಶ್ಯತಾ ವಿರೋಧಿ ಕಾಯ್ದೆ ಇದೆ. ಅದರ ಅರ್ಥ ಅಸ್ಪೃಶ್ಯತೆ ನಿರ್ಮೂಲನೆ ಆಗಿದೆ ಅಂತಲ್ಲ, ವಿಸಿಬಲ್ ಆಗಿ ಕಾಣುವ ಅಸ್ಪೃಶ್ಯತೆ ಈಗ ಕಾಣ್ತಾ ಇಲ್ಲ ನಮಗೆ, ಯಾರು ಮುಟ್ಟುದು ಮುಟ್ಟದಿಲ್ಲ. ಆದ್ರೆ ಇನ್ವಿಸಿಬಲ್ ಆದ ಅಸ್ಪೃಶ್ಯತೆ ನಮ್ಮ ನಡುವೆ ಎಲ್ಲ ಮನಸ್ಸಿನೊಳಗಡೆ ಈಗಲೂ ಇದೆ. ಹೆದರಿಕೆ ಯಾಕೆ ಅಂದ್ರೆ ಕಾನೂನು ಇದೆ ಅನ್ನೋ ಹೆದರ್ತಾರೆ. ಸೊ ಇದರ ವಿರುದ್ಧ ಹೇಗೆ ನಾವು ಒಂದು ಹೋರಾಟವನ್ನು ಮಾಡಬೇಕು, ಇಲ್ಲದ್ರೆ ಜಾಗೃತಿಯನ್ನು ಉಂಟು ಮಾಡಬೇಕು ಎನ್ನುವುದು ಕೂಡ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ನನಗೆ ಇದೆಲ್ಲ ಮಾತಾಡ್ತಾ ಇರುವಾಗಲೂ ನಮ್ಮ ನಡುವಿನ ಇನ್ನೊಂದು ಬಹಳ ದೊಡ್ಡ ಸವಾಲು ನಮಗೆ, ನಾನು ನಿನ್ನೆ ಬೆಂಗಳೂರಿನಲ್ಲಿ ಮಾತಾಡುವಾಗಲೂ ಹೇಳಿದೆ, ಇವತ್ತಿನ ಪ್ರಗತಿಪರರಿರ್ಲಿ, ಚಿಂತಕರಿರ್ಲಿ, ಸಾಹಿತಿಗಳಿರ್ಲಿ, ಹೋರಾಟಗಾರರಲ್ಲಿ ಇರ್ಲಿ, ಅವರ ಎದುರಿಗಿನ ಒಂದು ಸವಾಲು ಏನಿದೆ ಏನು ಗೊತ್ತಾ? ಶಿಕ್ಷಿತರಿಗೆ ಬುದ್ಧಿ ಹೇಳಬೇಕಾದ ಒಂದು ಸವಾಲು ಇದೆ. ಇದು 20-30 ವರ್ಷಗಳ ಹಿಂದೆ ಇರಲಿಲ್ಲ. ಅದು ಅಶಿಕ್ಷಿತರಿಗೆ ಬುದ್ಧಿ ಹೇಳಬೇಕಾದ ಅದು ಸುಲಭ. ಅದು ಅವ್ರಿಗೆ ಏನು ಗೊತ್ತಿಲ್ಲ, ಅವರಿಗೆ ನಾವು ಜಾಗೃತಿ ಹುಟ್ಟಿಸಬೇಕಾದ ಅಗತ್ಯ ಇದೆ. ಅವರಿಗೆ ಗೊತ್ತಿಲ್ಲದ ಮಾಹಿತಿಯನ್ನು ಅವರಿಗೆ ತಿಳಿಸ್ಬೇಕಾಗುತ್ತೆ. ಅದು ಒಂದು ರೀತಿ ಸುಲಭದ ಕೆಲಸ ಅದು. ಆದ್ರೆ ಹೇಗೆಂದ್ರೆ ಖಾಲಿ ತಲೆಯ ಒಳಗಡೆ ನೀವು ಏನಾದ್ರೂ ತುಂಬಿಸ್ಬೋದು, ಆದ್ರೆ ಕಸ ತುಂಬಿದ ತಲೆಯನ್ನು ತುಂಬಿಸುವ ಮೊದಲು ಆ ಕಸವನ್ನು ನೀವು ವಿಲೇವಾರಿ ಮಾಡಬೇಕು. ಕಸವನ್ನು ವಿಲೇವಾರಿ ಮಾಡುವುದು ಬಹಳ ದೊಡ್ಡ ಕಷ್ಟದ ಕೆಲಸ. ಇವತ್ತು ಮಕ್ಕಳು ಕೇವಲ ಮನೆಯಲ್ಲಿ ತಿಳ್ಕೊಳ್ಳೋದು ಮಾತ್ರ ಅಲ್ಲ, ಇಲ್ಲದೆ ಕ್ಲಾಸ್ ರೂಮ್ ಅಲ್ಲಿ ಮಾತ್ರ ಅಲ್ಲ, ಇವತ್ತಿನ ಒಂದು ವಾಟ್ಸಪ್ ನ ಯೂನಿವರ್ಸಿಟಿ ಇದೆ, ಅದರ ಮೂಲಕ ತಿಳ್ಕೊಳ್ಳೋದು ಕಸ ತುಂಬಿಕೊಳ್ತಾ ಇದ್ದಾರೆ. ಅದನ್ನ ತೆಗೆದು ಅದನ್ನ ಕ್ಲೀನ್ ಮಾಡಿ, ಅವರ ಮೆದುಳನ್ನ ಕ್ಲೀನ್ ಮಾಡಿ ಮತ್ತೆ ಹೊಸ ವಿಚಾರ ತುಂಬುದು ಇದೆಯಲ್ಲ, ಅದು ಇವತ್ತಿನ ಪ್ರಗತಿಪರರ, ಚಿಂತಕರ, ಬುದ್ಧಿಜೀವಿಗಳ, ಸಾಹಿತಿಗಳ ಬಹಳ ದೊಡ್ಡ ಸವಾಲು. ಅಂದ್ರೆ ಶಿಕ್ಷಿತರಿಗೆ ನೀವೇನು ಬುದ್ಧಿ ಹೇಳ್ತೀರಿ? ಇದು ಬಹಳ ಕಷ್ಟದ ಕೆಲಸ ಇವತ್ತು. ಅದರಿಂದ ಇವತ್ತಿನ ಹೋರಾಟಗಾರರ ಮುಂದೆ ಇಂಥದ್ದೊಂದು ಸವಾಲಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮಲ್ಲಿ ಒಂದು ಮಧ್ಯಮ ವರ್ಗ ಏನು ಬೆಳೀತಾ ಇದೆ ಮತ್ತು ಮೇಲ್ ಮಧ್ಯಮ ವರ್ಗ, ಶ್ರೀಮಂತರದ್ದು ಬಿಟ್ಬಿಡಿ, ಮಧ್ಯಮ ಬಡತನದ ರೇಖೆಯಿಂದ ಸ್ವಲ್ಪ ಮೇಲಕ್ಕೆ ಹೋದ್ರೆ ಒಂದು ಮಧ್ಯಮ ವರ್ಗ ಏನ್ ಬರುತ್ತೆ, ಇದು ಬಹಳ ದೊಡ್ಡ ಥ್ರೆಟ್ ಆಗ್ತಾ ಇದೆ ಅಂತ. ಅಂದ್ರೆ ಇವರಿಗೆ ಅವರು ಸರಿಯಾಗಿ ಪತ್ರಿಕೆಗಳನ್ನು ಓದುವುದಿಲ್ಲ, ಈ ರೀತಿಯ ಸಮಾರಂಭಗಳಿಗೆ ಬರುವುದಿಲ್ಲ, ಅವರ ಮನೆ, ಅವರ ಮಕ್ಕಳು, ಅವರ ಶಾಲೆ, ಅವರ ಮಕ್ಕಳ ಮದುವೆ, ಈ ಮಟ್ಟಕ್ಕೆ ಇರುವವರು ಒಂದು ಸಾಮಾಜಿಕವಾದ ಯಾವುದೇ ಯೋಚನೆಗಳಿಲ್ಲದ ಒಂದು ಜನವರ್ಗ ಏನು ಮಧ್ಯಮ ವರ್ಗ ಬಂದಿದೆ, ಅದು ಬೆಳೀತಾ ಇದೆ. ಇವರಿಗೆ ಬುದ್ಧಿ ಹೇಳುವುದು ಹೇಗೆ ಅನ್ನೋದೊಂದು ಬಹಳ ದೊಡ್ಡ ಸವಾಲು ನಮ್ಮ ಹತ್ರ, ನಮ್ಮ ಮುಂದೆ ಇದೆ. ಅದರಿಂದ ಮುಂದೆ ಚಳವಳಿಗಳನ್ನ ಕಟ್ಟುವವರು ಇದರ ಬಗ್ಗೆ ನಾವು ಯೋಚನೆ, ನಾವು ಹಳೆಯ ಮಾದರಿಯಲ್ಲೇ ಚಳವಳಿಗಳನ್ನು ಕಟ್ಟಲಿಕ್ಕೆ ಹೋದರೆ, ಇವತ್ತು ನೋಡಿ, ಇತ್ತೀಚಿನ 2-3 ಚಳವಳಿಗಳಲ್ಲಿ ನೀವು ಗಮನಿಸಿದರೆ, ಉದಾಹರಣೆಗೆ ಅಣ್ಣಾ ಹಜಾರೆ ನೇತೃತ್ವದಲ್ಲಿ ಭ್ರಷ್ಟಾಚಾರ ವಿರೋಧಿ ಆಂದೋಲನ ನಡೆಯಿತು. ಅದನ್ನು ಮಾಧ್ಯಮದವರೇ ಕಟ್ಟಿದ್ದಾರೆ. ಆ ಚಳವಳಿಯನ್ನು ಮಾಧ್ಯಮದವರೇ ಕಟ್ಟಿದ ಚಳವಳಿಯನ್ನು ಮಾಧ್ಯಮದವರೇ ನಾಶ ಮಾಡಿದ್ರು. ಅಂದ್ರೆ ಅದು ಜನರು ಕಟ್ಟಿದ್ದಲ್ಲ. ನನಗೆ ಈ ಚಳವಳಿಗಳು, ನಾನು 80ರ ದಶಕದಲ್ಲಿ ಸಾರ್ವಜನಿಕ ಜೀವನಕ್ಕೆ ಸ್ವಲ್ಪ ಕಂಡುಬಿಟ್ಟ ಅಂದ್ರೆ ವೃತ್ತಿಗೆ ಬಂದವನು. ಆಗ ನಮ್ಗೆ ಅನಿಸಿತ್ತು ಚಳವಳಿಗಳಿಂದ ಏನಾದರೂ ಬದಲಾವಣೆ ಸಾಧ್ಯ ಅಂತ. ಯಾಕಂದ್ರೆ ಕಾಂಗ್ರೆಸ್ ಸೋತು ಹೋಗಿತ್ತು, ರೈತ ಚಳವಳಿ, ಜಲ ಚಳವಳಿ, ಭಾಷಾ ಚಳವಳಿಗಳಿಂದಾಗಿ. ಆದ್ರೆ ಅದು ಬಂದು ಬರ್ತಾ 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 90ಕ್ಕೆ ಬಂದ ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆ ಸರ್ಕಾರ ಹೇಗೆ ಅದು ಅಡ್ಡದಾರಿ ಹಿಡಿಯಿತು ಎನ್ನುವುದನ್ನ ಕೊನೆಗೆ ಅದಕ್ಕೆ ಸಪೋರ್ಟ್ ಮಾಡಿದ ಈ ಲಂಕೇಶ್, ರಾಮದಾಸ್ ಇವರದ್ದೆಲ್ಲ ಗುಂಪು ಕೊನೆಗೆ ಲಂಕೇಶ್ ಹೆಗಡೆ ಸರ್ಕಾರದ ವಿರುದ್ಧನೇ ಬಿದ್ದು ಪ್ರಗತಿ ರಂಗ ಕಟ್ಟಲಿಕ್ಕೆ ಹೋಗಿ ಏನೆಲ್ಲ ಆಯಿತು ಅನ್ನೋದು ಬಹುಶಃ ನೀವು ಬಹಳ ಮಂದಿ ಅದರಲ್ಲಿ ಭಾಗವಹಿಸಿದ್ರೆ ನಿಮಗೆ ಗೊತ್ತಿದೆ.